Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಗಲಕೋಟೆಯಲ್ಲಿ ಉಗ್ರ ಸ್ವರೂಪ ಪಡೀತಾ ಇದೆ ಈ ಒಂದು ಹೋರಾಟ. ಐವತ್ತಕ್ಕೂ ಹೆಚ್ಚು ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟಿರುವಂಥದ್ದು ರೈತರು. ಅಡಿಷನಲ್ ಎಸ್ ಪಿ ಮಹಾಂತೇಶ್ ಅವರ ಕಾಲಿಗೆ ಗಂಭೀರ ಗಾಯ ಆಗಿದೆ. ಮೂರು ತಾಲೂಕುಗಳಲ್ಲಿ ಈಗ ಮೂರು ದಿನ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಮುಧೋಳ, ಜಮಖಂಡಿ, ರಬಕವಿ, ಬನಹಟ್ಟಿಯಲ್ಲಿ ಈ ರೀತಿಯ ನಿಷೇಧಾಜ್ಞೆ ಜಾರಿಯಾಗಿದೆ. ಅಂದರೆ ಹೋರಾಟ ತೀವ್ರ ಸ್ವರೂಪ ಪಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯ ನಿರ್ಧಾರಕ್ಕೆ ಬರಲಾಗಿದೆ. ನವೆಂಬರ್ ಹದಿನಾರು ಬೆಳಗ್ಗೆ ಎಂಟು ಗಂಟೆಯ ತನಕ ನಿಷೇಧಾಜ್ಞೆ ಜಾರಿಯಲ್ಲಿ ಇರುತ್ತೆ. ಬಾಗಲಕೋಟೆ ಜಿಲ್ಲಾಡಳಿತ ಅಧಿಕೃತವಾಗಿ ಆದೇಶವನ್ನು ಮಾಡಿರುವಂಥ, ಆದರೆ ಈ ಒಂದು ಹೋರಾಟದಲ್ಲಿ ಎಸ್ ಪಿಗೆ ಗಂಭೀರವಾಗಿ ಗಾಯ ಆಗಿರ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಾಗಲಕೋಟೆಯಲ್ಲಿ ಈ ರೀತಿಯಾಗಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇವತ್ತು ಅದರ ಹೋರಾಟನೇ ಬೇರೆ ಥರ ಇತ್ತು. ಉಗ್ರ ಸ್ವರೂಪದ ಹೋರಾಟ ಇದು. ರೊಚ್ಚಿಗೆದ್ದು ಒಂದು ಐದಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿರುವಂಥದ್ದು. ಅಂದರೆ ಕಬ್ಬು ತೆಗೆದುಕೊಂಡು ಹೋಗ್ತಾ ಇರುವಂಥ ಟ್ರ್ಯಾಕ್ಟರ್ಗಳಿಗೆ ರೈತರು ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೇಕೇ ಬೇಕು ಅನ್ನುವಂಥ ಆಗ್ರಹ. ಮೂರು ಸಾವಿರದ ಮುನ್ನೂರು ರೂಪಾಯಿ ಇದೆಯಲ್ಲ, ಅದು ಫಿಕ್ಸ್ ಅಲ್ಲ. ಅದು ಅಂದರೆ ಆ ಕಾರ್ಖಾನೆಯ ದರ ಯಾವ ರೀತಿಯಾಗಿರುತ್ತೆ ಅಂತೇಳಿ, ಇನ್ಕಮ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಅದನ್ನು ಫಿಕ್ಸ್ ಮಾಡಲಾಗಿರುತ್ತೆ. ಸೊ ಹಂಗಾಗಿ ಏಕರೂಪದ ದರ ಬೇಕು ಅಂಥೇಳಿ ರೈತರು ಆಗ್ರಹಿಸ್ತಾ ಇರುವಂಥದ್ದು. ನೋಡಿ, ನೋಡ್ತಾ ಇದ್ರಿ, ಐವತ್ತಕ್ಕೂ ಹೆಚ್ಚು ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟು ಅದರ ನಂತರ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಈ ಪರಿಸ್ಥಿತಿಯನ್ನ ಸರಿ ಮಾಡೋದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅಡಿಷನಲ್ ಎಸ್ ಪಿ ಆಗಿರುವಂಥ ಮಹಾಂತೇಶ್ ಅವರ ಕಾಲಿಗೆ ಗಾಯ ಆಗಿದೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಮೂರು ತಾಲೂಕುಗಳಲ್ಲಿ ಮೂರು ದಿನ ನಿಷೇಧಾಜ್ಞೆ ಜಾರಿ ಮಾಡಲಾಗ್ತಾ ಇದೆ. ಅಂದ್ರೆ ಆ ಒಂದು ಪ್ರತಿಭಟನೆ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಬಿಡಿಸುವಂತ ಹೋಗುವಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ. ಆ ಕಾಲಿಗೆ ಕಲ್ಲು ಬಿದ್ದಿದೆ. ಈಗ ಗಂಭೀರ ಪರಿಸ್ಥಿತಿ, ಹಾಸ್ಪಿಟಲ್ಗೆ ರವಾನೆ ಮಾಡಲಾಗಿದೆ. ಅದರ ಜೊತೆಗೆ ಈ ರೀತಿ ಘಟನೆ ಆದ ತಕ್ಷಣ ಅಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಮೂರು ದಿನಗಳ ಕಾಲ. ಮುಧೋಳ, ಜಮಖಂಡಿ, ರಬಕವಿ, ಬನಹಟ್ಟಿಯಲ್ಲಿ ನಿಷೇಧಾಜ್ಞೆ ಜಾರಿಯಾಗಿರುತ್ತೆ ಹದಿನಾರನೇ ತಾರೀಕಿನ ತನಕ. ನವೆಂಬರ್ ಹದಿನಾರು ಬೆಳಗ್ಗೆ ಎಂಟು ಗಂಟೆಯ ತನಕ ನಿಷೇಧಾಜ್ಞೆ ಜಾರಿ ಮಾಡಲಾಗತ್ತೆ. ಈ ರೀತಿಯಾಗಿ ಘಟನೆ ಆಗ್ತಾ ಇದೆ. ಬೆಳಗಾವಿಯಲ್ಲೂ ಕೂಡ ಇದೇ ರೀತಿಯ ವಾತಾವರಣ ಇತ್ತು. ಈಗ ಬಾಗಲಕೋಟೆಯಲ್ಲಿ ಅದು ಶಿಫ್ಟ್ ಆಗಿದೆ. ಎಸ್ ಪಿ ಕಾಲಿಗೆ ಕಲ್ಲು ಬಿದ್ದು ಕಲ್ಲು ತೂರಾಟ ಉಂಟಾಗಿ ಈ ರೀತಿಯಾಗಿ ಆ ಕಾಲಿಗೆ ಬಲವಾಗಿ ಕಲ್ಲು ಬಿದ್ದಿದೆ. ಸೊ ಹಂಗಾಗಿ ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಗಾಯಗೊಂಡು ಗಂಭೀರವಾಗಿ ಈ ರೀತಿಯಾಗಿ ನರಳಾಡುವಂಥ ಪರಿಸ್ಥಿತಿ. ಅಂದರೆ ರಕ್ಷಣೆ ಕೊಡುವಂಥ ಎಸ್ ಪಿಗೆ ಈ ರೀತಿ ಆಗತ್ತೆ ಅಂತ ಹೇಳಿದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಅಲ್ಲಿ ಅಂತ. ಹೋರಾಟ ಓಕೆ, ಬಟ್ ಈ ಪರಿ ಇರುವಂಥ ಟ್ರ್ಯಾಕ್ಟರ್ಗಳಿಗೂ ಕೂಡ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವಂಥದ್ದು ಬೇರೆ ರೀತಿಯ ಹೋರಾಟ ಇದು. ಏನೇ ಇದ್ರೂ ಕೂಡ ಅದನ್ನು ತಾಳ್ಮೆ ಸಹನೆಯಿಂದ ಹೋರಾಟವನ್ನು ಮಾಡಬೇಕಾಗತ್ತೆ. ಗೊತ್ತಾಗ್ತಾ ಇದೆ ರೈತರ ಸಮಸ್ಯೆಗಳು, ಬಾಕಿ ಬರ ಬರಬೇಕಾಗಿರುವಂಥ ಆ ಹಣವೂ ಕೂಡ ಬರ್ತಾ ಇಲ್ಲ. ನಮ್ಮ ಬೆಲೆಗೆ ಅಂದರೆ ನಾವು ದುಡಿತಾ ಇರುವಂಥ ಹಣ ಏನಿದೆ ಅದರ ತಕ್ಕಂತೆ ನಮಗೆ ಬೆಲೆ ಸಿಗ್ತಾ ಇಲ್ಲ, ಅದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಬಟ್ ಈ ರೀತಿಯ ವಿಕೋಪಕ್ಕೆ ತಿರುಗಬಾರ್ದು ಅನ್ನೋದು.
ಇಲ್ಲ ತಿಮ್ಮಾಪುರ ಸರ್. ಅಲ್ಲ sir, Timmapur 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 sir, Timmapur sir, Timmapur sir.
ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವ್ರೆಲ್ಲ ಓಡಿವ್ಯಾರ್ರಿ, ಏನ್ ಮಾಡುದ್ರಿ?
ಇಲ್ಲ ತಿಮ್ಮಾಪುರ ಸರ್. ಅಲ್ಲ sir, Timmapur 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 sir, Timmapur sir, Timmapur sir.
ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವ್ರು.